Hi, welcome to Yoyo Kannada.
Garuda Express, an international courier service.
Power star ಪುನೀತ್ರ raajakumara ಚಿತ್ರ ಅವರ ಕರಿಯರ್ನಲ್ಲೇ ಮತ್ತೊಂದು ಘಟ್ಟ ಮೇಲೆ ಇರೋದಕ್ಕೆ ಕಾರಣ ಆಯಿತು ಅಂದರೆ ತಪ್ಪಾಗೋದಿಲ್ಲ. ಸ್ಯಾಂಡಲ್ವುಡ್ ಬಾಕ್ಸ್ ಆಫೀಸ್ನಲ್ಲಿ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಪೇರಿಸಿ ಇದೀಗ ಶತಕೋಟಿಯತ್ತ ಮುನ್ನುಗ್ತಾ ಇರೋ ರಾಜಕುಮಾರದ ಯಶಸ್ಸು ಪುನೀತ್ ಅವರ ಪಾಲಿಗೆ ವರದಾನವಾಗಿ ಪರಿಣಮಿಸಿದೆ. ಅಪ್ಪು ಈಗ ತಮ್ಮ ಅಂಜನಿ ಪುತ್ರ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದೀಗ ಅವರು ಮತ್ತೊಂದು ಹೊಸ ಚಿತ್ರದಲ್ಲಿ ನಟಿಸೋದಕ್ಕೆ ಮುಂದಾಗಿದ್ದಾರೆ. ಹೊಂಬಾಳೆ ಫಿಲ್ಮ್ ಪಾರ್ವತಮ್ಮ rajkumar ಹೆಸರಿನಲ್ಲಿ ಮತ್ತೊಂದು ಚಿತ್ರಕ್ಕೆ ಮುಂದಾಗಿದ್ದು, ಹೇಮಂತ್ ರಾವ್ ನಿರ್ದೇಶನದಲ್ಲಿ ಹೊಸ ಚಿತ್ರವನ್ನ ನಿರ್ಮಿಸಲಿದೆಯಂತೆ. ಅದರಲ್ಲಿ ಪುನೀತ್ rajkumar ನಾಯಕನಾಗಿ ನಟಿಸಲಿದ್ದಾರೆ. ದೊಡ್ಡ ಮನೆ ಮೂಲದ ಪ್ರಕಾರ ಆ ಚಿತ್ರಕ್ಕೆ ಅರ್ಧ ಸತ್ಯ ಎಂದು ಹೆಸರಿಡಲಾಗ್ತಾ ಇದೆಯಂತೆ. ಆದರೆ ಇದೀಗ ಅದಕ್ಕೆ ಕವಲುದಾರಿ ಎಂಬ ಹೆಸರಿಡುವ ಬಗ್ಗೆ ಚಿಂತನೆ ನಡೆದಿದೆ. ಯಾಕಂದ್ರೆ ಅರ್ಧ ಸತ್ಯ ಹೆಸರು ಈಗಾಗಲೇ ನಿರ್ದೇಶಕ ರಾಮಮೂರ್ತಿ ಕೈಯಲ್ಲಿದ್ದು, ಅವರಲ್ಲಿ ಕಾಡಿ ಬೇಡಿ ಪಡೆಯೋದಕ್ಕಿಂತ ಕವಲುದಾರಿ ಎಂಬ ಶೀರ್ಷಿಕೆಯನ್ನ ಅಂತಿಮಗೊಳಿಸೋದೇ ಉತ್ತಮ ಅಂತ ಹೇಮಂತ್ ರಾವ್ ಹೇಳ್ಕೊಂಡಿದ್ದಾರೆ. raajakumara ಚಿತ್ರದ ರೀತಿಯಲ್ಲಿ ಈ ಚಿತ್ರವೂ ಕೂಡ ಸೂಪರ್ ಡೂಪರ್ ಹಿಟ್ ಚಿತ್ರವಾಗಲಿದೆ ಎಂಬ ನಂಬಿಕೆ ಚಿತ್ರತಂಡದ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.